ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಗಲಾಟೆ, ಶಾಸಕರ ಫೋಟೋ ಇಲ್ಲದಿರುವುದರಿಂದ ಅಭಿಮಾನಿಗಳ ಆಕ್ರೋಶ. ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಅವರ ಫೋಟೋವನ್ನು ಹಾಕದೆ ಅವಮಾನ ಮಾಡಲಾಗಿದೆ ಎಂದು ಆರೋಪಿಸಿ ಶಾಸಕರ ಅಭಿಮಾನಿಗಳು ಗಲಾಟೆ ನಡೆಸಿದ್ದಾರೆ. ಈ ಘಟನೆ ಜಿಲ್ಲಾ ಕೇಂದ್ರ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ನಿರ್ಮಿಸಲಾದ ಗಾಂಧಿ ಭವನದ ಉದ್ಘಾಟನೆ ವೇಳೆ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಅವರ ಎದುರೇ ನಡೆಯಿತು. ಶಾಸಕರ ಅಭಿಮಾನಿಗಳು ಇತ್ತೀಚೆಗೆ ನಡೆದ ಹಲವಾರು ಕಾರ್ಯಕ್ರಮಗಳಲ್ಲಿ ಶಾಸಕರ ಫೋಟೋ ಹಾಕದೆ ಅವಮಾನ ಮಾಡಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಾರ್ತಾ ಇಲಾಖೆ ಅಧಿಕಾರಿಗಳು ಮತ್ತು ಜಿಲ್ಲಾ ಆಡಳಿತ ಅಧಿಕಾರಿಗಳು ಗಲಾಟೆಯನ್ನ ನಿಭಾಯಿಸಲು ಪ್ರಯತ್ನಿಸಿದರು. ಆದರೆ ಅಭಿಮಾನಿಗಳು ಕೇಳದೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಗಲಾಟೆ ಮುಂದುವರಿದ ತಕ್ಷಣ ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ನಿಯಂತ್ರಿಸಿದರು. ಈ ವೇಳೆಗೆ ತೀವ್ರ ಮುಜುಗರಕ್ಕೊಳಗಾದ ಸಚಿವ ಎಂಸಿ ಸುಧಾಕರ್ ವೇದಿಕೆಯಿಂದ ಇಳಿದು ಹೋಗಲು ಮುಂದಾಗಿದ್ದರು. ಈ ನಡುವೆ ಪೊಲೀಸ್ ವರಿಷ್ಠಾಧಿಕಾರಿಯವರ ಕಠಿಣ ಎಚ್ಚರಿಕೆಯ ಬಳಿಕ ಕಾರ್ಯಕರ್ತರು ಶಾಂತರಾಗಿದ್ದು, ಗಲಾಟೆ ತಕ್ಷಣ ಸ್ಥಗಿತವಾಯಿತು.
ಕೊಟ್ಟಂತ ಮಹಾತ್ಮರ ಒಂದು ಜನ್ಮದಿನದಂದು ನಾವ್ ರೀತಿ ಆಡಬಾರ್ದು. ಎಲ್ಲದೂ ಕೂಡ ನಾವು ಶಿಷ್ಟಾಚಾರದ ಪ್ರಕಾರನೇ ಮಾಡಿರ್ತಕ್ಕಂಥದ್ದು. ವೇದಿಕೆಯಲ್ಲೂ ಕೂಡ ನಾವು ಶಿಷ್ಟಾಚಾರನೇ ಪಾಲನೆ ಮಾಡಿದ್ವಿ. ದಯವಿಟ್ಟು ಸಹಕರಿಸಬೇಕು ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ. Thank you.
ಈ ಘಟನೆ ಒಂದು ಬಾರಿ ಮಾತ್ರವಲ್ಲ, ಇತ್ತೀಚಿನ ಹಲವು ಕಾರ್ಯಕ್ರಮಗಳಲ್ಲಿ ಕೂಡ ಶಾಸಕರ ಫೋಟೋ ಹಾಕುತ್ತಿಲ್ಲ ಎಂದು ಸ್ಥಳದಲ್ಲಿ ಶಾಸಕರ ಅಭಿಮಾನಿಗಳು ಆರೋಪ ಮಾಡಿದರು.
ಯಾಕೆ ಶಾಸಕರ ಅರ್ಹತೆ ಇಲ್ವಾ? ಅಲ್ಲ, ಶಾಸಕರ ಅರ್ಹತೆ ಇಲ್ವಾ?